ಹೇಳು, ಎಲ್ಲಿ ಅಂತ ಬಂದೆ ನೀನು?
ಏ, ಯಾರು ನೀನು?
ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂತ ಬಂದೆ ಚಿಕ್ಕಪ್ಪ.
ಯಾರು ನೀನು?
ನಾಟಕ ಆಡ್ತೀಯ ದಿನ ನೀನು?
ಅವ್ರಿಗೆ ಕರೆದಿದ್ದು ನನಗೆ ಗೊತ್ತಿಲ್ಲ, ಅವ್ರು ಕರೆದಿರೋದು, ಅವ್ರು ಕರೆದ್ರು.
ಹ? ಯಾರು
ಅವ್ರು ನಮ್ ಲೆಕ್ಚರರ್. ಏನು ಮಾಡ್ಬಿಡಿ ಅವ್ರಿಗೆ, ಅವ್ರು ನಮ್ ಲೆಕ್ಚರರ್.
ಲೆಕ್ಚರ?
ಯಾವಾಗ ಐತಾರೆ ನೀನು ಅವನ?
ಏಯ್, ರೂಮಲ್ಲಿ ಯಾರ ಇದು ಏನಿದು?
ಏನಂತ ಹೇಳಿ ಬಂದೆ ಮನೆಯಿಂದ ನೀನು?
ಹ?
ಏನಂತ ಹೇಳಿ ಬಂದೆ ನೀನು?
ಏ, ಹ, ಏನಿದೆ
ಆಯ್ತು ಆಯ್ತು ಆಯ್ತು, ಶಾಂತ, ಆಯ್ತು
ಏನಂತ ಹೇಳಿ ಬಂದೆ ಮನೆಯಿಂದ ನೀನು?
ಏನಿದೆ?
ಚಿಕ್ಕಪ್ಪ ಟ್ಯೂಷನ್ ಟ್ಯೂಷನ್ಗೋಸ್ಕರ ಬಂದಿದ್ದ ಅಷ್ಟೇನೆ, ಏನಿಲ್ಲ.
ಆಯ್ತು ಅಣ್ಣ.
ಇವಾಗ ಹೊರಡ್ತೀನಿ ಮತ್ತೆ ಫ್ರೆಂಡ್ ಮನೆಗೆ.
ಇದು ಟ್ಯೂಷನ್ ಮಾಡೋ ಜಾಗನ ಇದು?
ಇಲ್ಲ, ಇವಾಗ ತಾನೇ ಬಂದಿದ್ದಷ್ಟೇ.
ಇಲ್ಲಿ ಏನು ಏನು ತಪ್ಪಾಯ್ತು? ಆಯ್ತು, ಇಲ್ಲ
ಏನಕ್ಕೆ ಬಂದೆ ನೀನು?
ಏ,
ಇವಾಗ ತಾನೇ ಬಂದಿದ್ದಷ್ಟೇ.
ಇಲ್ಲ ಅಣ್ಣ, ಆಯ್ತು ಆಯ್ತು ಆಯ್ತು.
ನಮ್ಮ ಅಕ್ಕನೇ ಕೊಡ.
ನೀನೇ ಕರೆದೇನೆ ಅವನ?
ಬನ್ನಿ ಅಂತ ಕರೆದ್ರು, ಬನ್ನಿ.
ಏಯ್,
ನೀವು ಕರೆದ್ರ?
ನಾನಾಗ ನಾನು ಏನ್ ಕರೀಲಿಲ್ಲ. ಆಕ್ಚುಲಿ ಟ್ಯೂಷನ್ಗೋಸ್ಕರ ಅಂತ ಬಂದಿದ್ದ ಅಷ್ಟೇನೆ, ಇನ್ನೇನಿಲ್ಲ.
ಟ್ಯೂಷನ್ ಮಾಡೋ ಜಾಗನೇ ಇದು?
ಟ್ಯೂಷನ್ ಆಯ್ತಾ?
ಅವ್ರು ಹಿಂಗ್ ಬಂದಿದ್ರು ಇವಾಗ
ಟ್ಯೂಷನ್ ಏನಾ?
ಏನೋ ಆಗಿದೆ,
ಏಯ್!
ಯಾವ ಕಾಲೇಜ್ ಲೆಕ್ಚರ?
ಏನೋ ಆಗಿದೆ,
ಕಾಲೇಜ್ ಹೋಗೋದು ಇವಾಗ ಬರ್ತೀನಿ ಅಂತ
ಯಾವ ಕಾಲೇಜ್ ಲೆಕ್ಚರ?
ಏ ಅಣ್ಣ,
ಹೇಳಿ.
ಏ, ಯಾವ ಕಾಲೇಜ್ ಲೆಕ್ಚರ?
ಆಯ್ತು, ಸರಿ ಸರಿ. ಆಯ್ತು ಅಂದ್ರೆ ಈ ತರ ಹೊಡೆದ್ರೆ ನಾನು ನೇಣ ಕೊಡ್ತೀನಿ ನೀವು ಈ ತರ.
ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕಷ್ಟೇ. ನಾವಿನ್ನೊಂದು ಹೆಣ್ಮಕ್ಳ ಪರ ಅದು ಬೀ ಅದಾಗ ಕೇಳಿಸ್ಕೊಂಡಾಗ್ಲೇ ನನ್ ತಲೆ ಕೆಟ್ಟಿದೆ.
ಈಗ ಒಂದ್ ನಿಮಿಷ.
ಒಬ್ಬರ ಪರ ನಿಮ್ ಹೆಂಡತಿಗೆ ನೀನ್ ಯಾವಾಗ ಹೋಗ್ತೀಯ ಯಾವಾಗ ಹೋಗ್ತೀಯ ಅಂತ ನಮ್ಮನೆ ಗಂಡ ಸುಮ್ಮನಿರ್ತೀರಾ? ನಮ್ಮನೆ ಗಂಡಸ್ರಿ ಆ ಹುಡುಗಿ ಅವ್ರಿಗೆ ಯಾಕ್ರಿ ಹೇಳ್ತೀರಾ? ಅದು ಚಿಕ್ಕ ಹುಡುಗಿ, ನಿಮ್ ಕತ್ತೆ ವಯಸ್ಸಾದಂಗ ಆಗಿದೆ, ನಿಮ್ ಜ್ಞಾನ ಬೇಡವೇನ್ರಿ? ಜ್ಞಾನ ಬೇಡವಾ ನಿಮ್ಗೆ? ಆ ಚಿಕ್ಕ ಹುಡುಗಿ ಕರೀತಾರೆ, ನಿಮ್ ಜ್ಞಾನ ಬೇಡ. ನೀವೇ ಓಪನ್ ಆಗಿ ಕೇಳಿದಿರಲ್ರಿ ಎಲ್ಲ, ಒಳಗಿಂದ ಹೊರಗಿಂದೆಲ್ಲ ಕೇಳಿದಿರಲ್ರಿ ನಿಮ್ಗೆ. ನಿಮ್ ಯೋಗ್ಯತೆ ಮಣ್ಣಾಗ ಸುಮ್ನಿರಪ್ಪ. ಅದ್ರಲ್ಲಿ ಏನು ಎರಡ್ ನಿಮಿಷ ಅಷ್ಟೇ, ನೀನು ಜೈಲು ಹೊಡಿತೀಯ, ಅವರು ಮಣ್ಪಾಲಾಗ್ತಾರ ಅಷ್ಟೇ.
ನಾನು ಮೆಂಟ್ಲಾಗ್ಬಿಟ್ಟಿದ್ದೀನಿ. ರೆಕಾರ್ಡ್ ಕೇಳಿ ಕೇಳಿ.
ಸುಮ್ನಿರಪ್ಪ, ಏನಿಲ್ಲ. ಸರಿ, ಇವ್ರದ್ದು ತಗೊಳ್ಳಿ, ನೀಟಾಗಿ ತಗೊಳ್ಳಿ.
ಪ್ರಿನ್ಸಿಪಲ ನೀವು?
ಶ್ರೀನಿಧಿ ಗೋಲ್ಡ್ ಮಾಲೀಕ ಹೆಣ್ಮಗ್ಳು ನಾನೇ ಹೇಳ್ತೀನಿ ಕೇಳಿ.
ಅಲ್ಲ.
ಒಂದ್ ಹೆಣ್ಮಗ್ಳನ್ನ ಶ್ರೀನಿಧಿ ಗೋಲ್ಡ್ ಮಾಲೀಕ ಇವರು Jagannath Shetty ಅಂತ ಹೇಳ್ಬಿಟ್ಟು ಮಂಡ್ಯದ ವಿ ವಿ ರೋಡ್ ಅಲ್ಲಿ ಎಸ್ ಬಿ ಐ ಬ್ಯಾಂಕ್ ಪಕ್ಕ ಇವ್ರದ್ದು ಅಂಗಡಿ ಇರೋಂಥದ್ದು.
ಹಾಂ ಹಾಂ
ಇವ್ರು ಏನ್ ಮಾಡ್ತಾರೆ ಅಂದ್ರೆ ಬಿಜೆಪಿಲಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಿದ್ದಾರೆ.
ಹಾಂ
ಮತ್ತೆ ಇವ್ರ ಮನೆ ಬಂದ್ಬಿಟ್ಟು ಚಾಮುಂಡೇಶ್ವರಿ ನಗರದಲ್ಲಿದೆ.
ಹಾಂ
ಇವ್ರ ಏನ್ ಮಾಡ್ತಾರೆ, ಒಂದ್ ಹೆಣ್ಮಗಳಿಗೆ ಟ್ಯೂಷನ್ ಕೊಡ್ತೀನಿ, ನಾನ್ ಲೆಕ್ಚರರ್ ಹುಬ್ಳಿಲಿದ್ದೀನಿ ಅಂತ ಸುಳ್ಳು ಹೇಳಿ ಆಕೆಗೆ ಕೆಲಸ ಕೊಡೋ ಆಮಿಷ ಒಡ್ಡಿ ಅದು ಇದು ಅಂತ ಹೇಳ್ಕೊಂಡು ನೋಡಿ ಇವ್ರ I D card ಇದೆಲ್ಲ ಮಾಡ್ಕೊಂಡು ಆ ಹೆಣ್ಮಕ್ಳಿಗೆ ಆಸೆ ತೋರ್ಸ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ.
ಹಾಂ ಹ್ಞೂ
ಆಕೆ ಇಲ್ಲಿ ಬಂದ್ ನೋಡಿ, ಮಂಡ್ಯ ಜಿಲ್ಲೆ ಇಲ್ಲೇ ಇದೆ ನೋಡಿ.
ಹ್ಞೂ
ನಮ್ಮ ಮಂಡ್ಯದ ಏನು ನಮ್ಮ ಮಂಡ್ಯ ಹೆಸರು ಹಾಳ್ ಮಾಡಕ ಬಂದ್ ಸೇರ್ಕೊಂಡಿದ್ದೀರಾ ನೀವು? ಆ ನಮ್ಮೂರ ಹೆಸರು ಯಾಕೆ ಹಾಳ್ ಮಾಡ್ತಿದ್ದೀರಾ ನೀವು? ನಾಚಿಕೆಟ್ಟವ ನೀವು. ನಿಮ್ಮೂರ ಏನ್ ಸಿಗ್ಲಿಲ್ವಾ ನಿಮ್ಗೆ? ನಿಮ್ಮೂರ್ ಹೆಣ್ಮಕ್ಳಿಲ್ವಾ? ನಮ್ಮೂರ್ ಹೆಣ್ಮಕ್ಳೇ ಬೇಕಾ ನಿಮ್ಗೆ?
ಪ್ರಿನ್ಸಿಪಲ್ ನೀವು? ಯಾಕೆ ಹುಡುಗಿ ಹಿಂಗ್ ಹೇಳಿದೀರಾ?
ಅದೇ ಏನ್ ಮಾಡಿರೋದು? ಕರ್ಕೊಂಡ್ ಬಂದ್ಬಿಟ್ಟು ನೋಡಿ, ಅವ್ರಿಗೆ ಓಪನ್ ಓಪನ್ ಎಲ್ಲ ಕೇಳ್ತಾರೆ.
ಕಾಂಡಮ್ ಅಂತ ಕೇಳು ಎತ್ಕೊಳ್ಳಿ, ತಗೊಳ್ಳಿ ತಗೊಳ್ಳಿ.
ಮತ್ತೆ ನೋಡಿ ಅದೆಲ್ಲ ತಂದಿಟ್ಟಿರೋದು ಆ ಮನುಷ್ಯ. ಅವ್ರಿರೋ ಸ್ಥಿತಿ ನೋಡಿ, ಬಟ್ಟೆ ನೋಡಿ, ಬಟ್ಟೆ ಬಿಚ್ಚಿ ಅದ್ ತಗೊಳ್ಳಿ, ಬಟ್ಟೆ ಶರ್ಟ್ ಮತ್ತೆ ಪ್ಯಾಂಟ್ ಬಿಚ್ಚಿರೋದು ನೋಡಿ, ಶರ್ಟ್ ಪ್ಯಾಂಟ್ ನೋಡಿ, ಇವ್ರಿರೋ ಸ್ಥಿತಿ ನೋಡಿ. ಹ ಏನ್ ಅನ್ಕೊಂಡಿದೀರಿ ನೀವು? ಏನ್ ಸರ್ ಇದು? ಹ ನಾನು ಆಗ್ಲಿಂದ ನೋಡ್ತಾ ಇದ್ದೀನಿ.
ಇವೆರಡು ಏನೋ ಇದೆ ಮೇಡಮ್, ಇದೆರಡು ಏನೋ ಇದೆ, ಒನ್ ಟೂ ಅಂತ ಹಾಕೊಂಡಿರೋದು.
ಅದೇನಾದ್ರು ತಗೊಳ್ಳಿ ತಗೊಳ್ಳಿ, ನಾನು ಈಗಲೇ ಫೋನ್ ಮಾಡ್ತೀನಿ ಮೀಡಿಯಾದವ್ರಿಗೆ, ಗೊತ್ತಾಗುತ್ತೆ.
ಹೇಳು, ಎಲ್ಲಿ ಅಂತ ಬಂದೆ ನೀನು?
ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂತ ಬಂದೆ ಚಿಕ್ಕಪ್ಪ.
ಯಾರು ನೀನು? ಯಾರು ನೀನು?
ಇಲ್ಲ, ಅವ್ರಿಗೆ ಕರೆದಿದ್ದು ಗೊತ್ತಿಲ್ಲ,
ನಾಟಕ ಆಡ್ತಾ ದಿನ ನೀನು?
ಹ ಯಾರು
ಅವ್ರು ಕರೆದಿರೋದು, ಅವ್ರು ಕರೆದ್ರು.
ಅವ್ರು ನಮ್ ಲೆಕ್ಚರರ್. ಏನು ಮಾಡ್ಬಿಡಿ ಅವ್ರಿಗೆ, ಅವ್ರು ನಮ್ ಲೆಕ್ಚರರ್.
ಲೆಕ್ಚರ?
ಯಾವಾಗ ಐತಾರೆ ನೀನು ಅವನ?
ಏಯ್, ರೂಮಲ್ಲಿ ಯಾರ ಇದು? ಏನಿದು?
ಏನಂತ ಹೇಳಿ ಬಂದೆ ಮನೆಯಿಂದ ನೀನು?
ಹ ಏ
ಏನಂತ ಹೇಳಿ ಬಂದೆ ನೀನು?
ಆಯ್ತು ಆಯ್ತು ಆಯ್ತು, ಶಾಂತಿ,
ಏನಿದೆ
ಏನಂತ ಹೇಳಿ ಬಂದೆ ಮನೆಯಿಂದ ನೀನು?
ಆಯ್ತು
ಏನಿದೆ?
ಚಿಕ್ಕಪ್ಪ ಟ್ಯೂಷನ್ ಟ್ಯೂಷನ್ಗೋಸ್ಕರ ಬಂದಿದ್ದ ಅಷ್ಟೇನೆ, ಏನಿಲ್ಲ.
ಆಯ್ತು.
ಇವಾಗ ಹೊರಡ್ತೀನಿ ಮತ್ತೆ ಫ್ರೆಂಡ್ ಮನೆಗೆ.
ಇದು ಟ್ಯೂಷನ್ ಮಾಡೋ ಜಾಗನ ಇದು?
ಇಲ್ಲ, ಇವಾಗ ತಾನೇ ಬಂದಿದ್ದಷ್ಟೇ.
ಇಲ್ಲಿ ಏನು ಏನು ತಪ್ಪಾಯ್ತು? ಆಯ್ತು, ಇಲ್ಲ
ಏನಕ್ಕೆ ಬಂದೆ ನೀನು?
ಏ,
ಇವಾಗ ತಾನೇ ಬಂದಿದ್ದಷ್ಟೇ.
ಇಲ್ಲ ಅಣ್ಣ, ಆಯ್ತು ಆಯ್ತು.
ನಮ್ಮ ಅಕ್ಕನೇ
ನೀನೇ ಕರೆದೇನೆ ಅವನ?
ನಿಮ್ಗೆ ಎಲ್ಲ ಬನ್ನಿ.
ಏಯ್ ಹೇಳ,
ನೀವು ಕರೆದ್ರ?
ನಾನಾಗ ನಾನು ಏನ್ ಕರೀಲಿಲ್ಲ. ಆಕ್ಚುಲಿ ಟ್ಯೂಷನ್ಗೋಸ್ಕರ ಅಂತ ಬಂದಿದ್ದ ಅಷ್ಟೇನೆ, ಇನ್ನೇನಿಲ್ಲ.
ಟ್ಯೂಷನ್ ಮಾಡೋ ಜಾಗನೇ ಇದು?
ಅವ್ರ ಹಿಂಗ್ ಬಂದಿದ್ರು.
ಟ್ಯೂಷನ್ ಇದು?
ಇವಾಗ
ಟ್ಯೂಷನ್ ಏನಾ?
ಏನೋ ಆಗಿದೆ,
ಏಯ್
ಯಾವ ಕಾಲೇಜ್ ಲೆಕ್ಚರ?
ಏನೋ
ಯಾವ
ಕಾಲೇಜ್ ಹೋಗೋದು, ಇವಾಗ
ಆಗಿದೆ.
ಕಾಲೇಜ್ ಲೆಕ್ಚರ್?
ಬರ್ತೀನಿ ಅಂತ ಹೇಳಿ
ಏ ಅಣ್ಣ,
ಏ,
ಬಂದಿದ್ರು.
ಆಯ್ತು, ಸರಿ ಆಯ್ತು.
ಯಾವ ಕಾಲೇಜ್ ಲೆಕ್ಚರ್?
ಅಂದ್ರೆ ಈ ತರ ಹೊಡೆದ್ರೆ ನಾನು ನೇಣ ಹಾಕೊಳ್ತೇನೆ. ನೀವು ಈ
ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕಷ್ಟೇ. ನಾವಿನ್ನೊಂದು ಹೆಣ್ಮಕ್ಳ ಪರ ಅದು ಬೀಳಿ ಅದಾಗ ಕೇಳಿಸ್ಕೊಂಡಾಗ್ಲೇ ನನ್ ತಲೆ ಕೆಟ್ಟಿದೆ.
ಈಗ ಒಂದ್ ನಿಮಿಷ.
ಓಪನ್ ಪರ ನಿಮ್ ಹೆಂಡತಿಗೆ ನೀನ್ ಯಾವಾಗ ಹೋಗ್ತೀಯ ಯಾವಾಗ ಬಿಡ್ತೀಯ ಅಂತ ನಮ್ಮನೆ ಗಂಡಸ್ರು ಸುಮ್ನಿರ್ತೀರಾ? ನಮ್ಮನೆ ಗಂಡಸ್ರಿ ಅವ್ರಿಗೆ ಅವ್ರಿಗೆ ಯಾಕ್ರಿ ಹೇಳ್ತೀರಾ? ಅದು ಚಿಕ್ಕ ಹುಡುಗಿ, ನಿಮ್ ಕತ್ತೆ ವಯಸ್ಸಾದಂಗ ಆಗಿದೆ, ನಿಮ್ ಜ್ಞಾನ ಬೇಡಬೇಡ್ರಿ? ಜ್ಞಾನ ಬೇಡವಾ ನಿಮ್ಗೆ? ಆ ಚಿಕ್ಕ ಹುಡುಗಿ ಕರೀತೀರಿ, ನಿಮ್ ಜ್ಞಾನ ಬೇಡ. ನೀವು ಓಪನ್ ಆಗಿ ಕೇಳಿದಿರಲ್ರಿ ಎಲ್ಲ, ಒಳಗಿಂದ ಹೊರಗಿಂದೆಲ್ಲ ಕೇಳಿದಿರಲ್ರಿ ನಿಮ್ಗೆ. ನಿಮ್ ಯೋಗ್ಯತೆಗೆ ಮಣ್ಣಾಗ ಸುಮ್ನಿರಪ್ಪ. ಅದ್ರಲ್ಲಿ ಏನು ಎರಡ್ ನಿಮಿಷ ಅಷ್ಟೇ, ನೀನು ಜೈಲು ಹೊಡಿತೀಯ, ಅವರು ಮಣ್ಪಾಲಾಗ್ತಾರ ಅಷ್ಟೇ.
ನಾನು ಮೆಂಟ್ಲಾಗ್ಬಿಟ್ಟಿದ್ದೀನಿ.
ಸುಮ್ನಿರಪ್ಪ, ಏನಿಲ್ಲ ಸರಿ. ಇವ್ರದ್ದು ತಗೊಳ್ಳಿ, ನೀಟಾಗಿ ತಗೊಳ್ಳಿ.
ಪ್ರಿನ್ಸಿಪಲ್ ನೀವು?
ಶ್ರೀನಿಧಿ ಗೋಲ್ಡ್ ಮಾಲೀಕ ಹೆಣ್ಮಗ್ಳು ನಾನೇ ಹೇಳ್ತೀನಿ ಕೇಳಿ.
ಅಲ್ಲ.
ಒಂದ್ ಹೆಣ್ಮಗ್ಳನ್ನ ಶ್ರೀನಿಧಿ ಗೋಲ್ಡ್ ಮಾಲೀಕ ಇವರು Jagannath Shetty ಅಂತ ಹೇಳ್ಬಿಟ್ಟು ಮಂಡ್ಯದ ವಿ ವಿ ರೋಡ್ ಅಲ್ಲಿ ಎಸ್ ಬಿ ಐ ಬ್ಯಾಂಕ್ ಪಕ್ಕ ಇವ್ರದ್ದು ಅಂಗಡಿ ಇರೋಂಥದ್ದು.
ಹಾ. ಹಾ.
ಇವ್ರು ಏನ್ ಮಾಡ್ತಾರೆ ಅಂದ್ರೆ ಬಿಜೆಪಿಲಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಿದ್ದಾರೆ.
ಹಾ.
ಮತ್ತೆ ಇವ್ರ ಮನೆ ಬಂದ್ಬಿಟ್ಟು ಚಾಮುಂಡೇಶ್ವರಿ ನಗರದಲ್ಲಿದೆ.
ಹಾ.
ಇವ್ರ ಏನ್ ಮಾಡ್ತಾರೆ, ಒಂದ್ ಹೆಣ್ಮಗಳಿಗೆ ಟ್ಯೂಷನ್ ಕೊಡ್ತೀನಿ, ನಾನು ಲೆಕ್ಚರರ್ ಹುಬ್ಳಿಲಿದ್ದೀನಿ ಅಂತ ಸುಳ್ಳು ಹೇಳಿ ಆಕೆಗೆ ಕೆಲಸ ಕೊಡೋ ಆಮಿಷ ಒಡ್ಡಿ ಅದು ಇದು ಅಂತ ಹೇಳ್ಕೊಂಡು ನೋಡಿ ಇವ್ರ I D card ಇದೆಲ್ಲ ಮಾಡ್ಕೊಂಡು ಆ ಹೆಣ್ಮಗಳಿಗೆ ಆಸೆ ತೋರಿಸ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ.
ಹಾ. ಹ್ಮ್.
ಆಕೆ ಇಲ್ಲಿ ಬಂದ್ ನೋಡಿ, ಮಂಡ್ಯ ಜಿಲ್ಲೆ ಇಲ್ಲೇ ಇದೆ ನೋಡಿ.
ಹ್ಮ್.
ನಮ್ಮ ಮಂಡ್ಯದ ಏನೇ ನಮ್ಮ ಮಂಡ್ಯ ಹೆಸರು ಹಾಳು ಮಾಡಕ ಬಂದ್ ಸೇರ್ಕೊಂಡಿದ್ದೀರಾ ನೀವು? ಆ ನಮ್ಮೂರ ಹೆಸರು ಯಾಕ್ರಿ ಹಾಳು ಮಾಡ್ತಿದ್ದೀರಾ ನೀವು? ನಾಚಿಕೆಟ್ಟವ ನೀವು. ನಿಮ್ಮೂರ ಏನ್ ಸಿಗ್ಲಿಲ್ವಾ ನಿಮ್ಗೆ? ನಿಮ್ಮೂರ್ ಹೆಣ್ಮಕ್ಳಿಲ್ವಾ? ನಮ್ಮೂರ್ ಹೆಣ್ಮಕ್ಳೇ ಬೇಕಾ ನಿಮ್ಗೆ?
ಪ್ರಿನ್ಸಿಪಲ್ ನೀವು? ಯಾಕೆ ಹುಡುಗಿ ಹಿಂಗ್ ಹೇಳಿದೀರಾ?
ಅದು ಏನ್ ಮಾಡಿರೋದು? ಕರ್ಕೊಂಡ್ ಬಂದ್ಬಿಟ್ಟು ನೋಡಿ, ಆ ಹುಡುಗಿಗೆ ಓಪನ್ ಓಪನ್ ಎಲ್ಲ ಕೇಳ್ತಾರೆ.
ಕಾಂಡಮ್ ಅಂತ ಕೇಳು ಎತ್ಕೊಳ್ಳಿ, ತಗೊಳ್ಳಿ ಸರ್.
ಮತ್ತೆ ನೋಡಿ ಅದೆಲ್ಲ ತಂದಿಟ್ಟಿರೋದು ಆ ಮನುಷ್ಯ. ಅವ್ರಿರೋ ಸ್ಥಿತಿ ನೋಡಿ, ಬಟ್ಟೆ ನೋಡಿ, ಬಟ್ಟೆ ಬಿಚ್ಚಿ ಅದು ತಗೊಳ್ಳಿ, ಬಟ್ಟೆ ಶರ್ಟ್ ಮತ್ತೆ ಪ್ಯಾಂಟ್ ಬಿಚ್ಚಿರೋದು ನೋಡಿ, ಶರ್ಟ್ ಪ್ಯಾಂಟ್ ನೋಡಿ, ಇವ್ರಿರೋ ಸ್ಥಿತಿ ನೋಡಿ. ಹ ಏನ್ ಅನ್ಕೊಂಡಿದೀರಿ ನೀವು? ಏನ್ ಸರ್ ಇದು? ಹ ನಾನು ಆಗ್ಲಿಂದ ಕೇಳ್ತಾ ಇದ್ದೀನಿ.
ಇವೆರಡು ಏನೋ ಇದೆ ಮೇಡಮ್, ಇದೆರಡು ಏನೋ ಇದೆ, ಒನ್ ಟೂ ಅಂತ ಹಾಕೊಂಡಿರೋದು.
ಅದೇನಾದ್ರು ತಗೊಳ್ಳಿ ತಗೊಳ್ಳಿ, ನಾನು ಈಗಲೇ ಫೋನ್ ಮಾಡ್ತೀನಿ ಮೀಡಿಯಾದವ್ರಿಗೆ, ಗೊತ್ತಾಗುತ್ತೆ.
ಹೇಳು, ಎಲ್ಲಿ ಅಂತ ಬಂದೆ ನೀನು?
ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂತ ಬಂದೆ ಚಿಕ್ಕಪ್ಪ.
ಯಾರು ನೀನು? ಯಾರು ನೀನು?
ಇಲ್ಲ, ಅವ್ರಿಗೆ ಕರೆದಿದ್ದು ನನಗೆ ಗೊತ್ತಿಲ್ಲ,
ನಾಟಕ ಆಡ್ತಾ ದಿನ ನೀನು?
ಹ ಯಾರು
ಅವ್ರು ಕರೆದಿರೋದು, ಅವ್ರು ಕರೆದ್ರು.
ಅವ್ರು ನಮ್ ಲೆಕ್ಚರರ್, ಏನು ಮಾಡ್ಬಿಡಿ ಅವ್ರು, ಅವ್ರು ನಮ್ ಲೆಕ್ಚರರ್.
ಲೆಕ್ಚರ?
ಯಾವ ಲೆಕ್ಚರ ನೀನು ಅವನ?
ಏಯ್, ರೂಮಲ್ಲಿ ಯಾರ ಇದು ಏನಿದು?
ಏನಂತ ಹೇಳಿ ಬಂದೆ ಮನೆಯಿಂದ ನೀನು?
ಹ ಏ
ಏನಂತ ಹೇಳಿ ಬಂದೆ ನೀನು?
ಆಯ್ತು ಆಯ್ತು ಆಯ್ತು, ಶಾಂತ,
ಏನಿದೆ
ಏನಂತ ಹೇಳಿ ಬಂದೆ ಮನೆಯಿಂದ ನೀನು?
ಆಯ್ತು
ಏನಿದೆ?
ಚಿಕ್ಕಪ್ಪ ಟ್ಯೂಷನ್ ಟ್ಯೂಷನ್ಗೋಸ್ಕರ ಬಂದಿದ್ದ ಅಷ್ಟೇನೆ, ಏನಿಲ್ಲ.
ಆಯ್ತು ಅಣ್ಣ.
ಇವಾಗ ಹೊರಡ್ತೀನಿ ಮತ್ತೆ ಫ್ರೆಂಡ್ ಮನೆಗೆ.
ಇದು ಟ್ಯೂಷನ್ ಮಾಡೋ ಜಾಗನ ಇದು?
ಇಲ್ಲ, ಇವಾಗ ತಾನೇ ಬಂದಿದ್ದಷ್ಟೇ,
ಇಲ್ಲಿ ಏನು ಏನು ತಪ್ಪಾಯ್ತು? ಆಯ್ತು, ಇಲ್ಲ
ಏನಕ್ಕೆ ಬಂದೆ ನೀನು?
ಏ
ಇವಾಗ ತಾನೇ ಬಂದಿದ್ದಷ್ಟೇನೆ.
ಇಲ್ಲ ಅಣ್ಣ, ಆಯ್ತು ಆಯ್ತು ಆಯ್ತು.
ನಮ್ಮ ಅಕ್ಕನ ಯಾಕೆ
ನೀನೇ ಕರೆದೇನೆ ಅವನ?
ಬನ್ನಿ ಅಂತ ಎಲ್ಲ ಬನ್ನಿ.
ಏಯ್,
ನೀವು ಬರ್ದ್ರ
ನಾನಾಗ ನಾನು ಏನ್ ಕರೀಲಿಲ್ಲ, ಆಕ್ಚುಲಿ ಟ್ಯೂಷನ್ಗೋಸ್ಕರ ಅಂತ ಬಂದಿದ್ದ ಅಷ್ಟೇನೆ, ಇನ್ನೇನಿಲ್ಲ.
ಟ್ಯೂಷನ್ ಮಾಡೋ ಜಾಗನೇ ಇದು?
ಅವ್ರು ಹಿಂಗ್ ಬಂದಿದ್ರು.
ಟ್ಯೂಷನ್ ಇದು?
ಇವಾಗ
ಟ್ಯೂಷನ್ ಏನಾ?
ಏನೋ ಆಗಿದೆ,
ಯಾವ ಕಾಲೇಜ್ ಲೆಕ್ಚರ?
ಏಯ್!
ಏನೋ ಆಗಿದೆ,
ಕಾಲೇಜ್ ಮುಗಿಸ್ಕೊಂಡು ಇವಾಗ ಬರ್ತೀನಿ ಅಂತ
ಯಾವ ಕಾಲೇಜ್ ಲೆಕ್ಚರ್?
ಏ ಅಣ್ಣ,
ಹೇಳಿ
ಏ, ಯಾವ ಕಾಲೇಜ್ ಲೆಕ್ಚರ್?
ಆಯ್ತು, ಸರಿ ಆಯ್ತು ಅಂದ್ರೆ ಈ ತರ ಹೊಡೆದ್ರೆ ನಾನು ನೇಣ ಕೊಡ್ತೀನಿ ನೀವು ಈ
ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕಷ್ಟೇ. ನಾವಿನ್ನೊಂದು ಹೆಣ್ಮಕ್ಳ ಪರ ಅದು ಬೀ ಅದಾಗ ಕೇಳಿಸ್ಕೊಂಡಾಗ್ಲೇ ನನ್ ತಲೆ ಕೆಟ್ಟಿದೆ.
ಈಗ ಒಂದು ನಿಮಿಷ.
ಓಪನ್ ಪರ ನಿಮ್ ಹೆಂಡತಿಗೆ ನೀನ್ ಯಾವಾಗ ಹೋಗ್ತೀಯ ಯಾವಾಗ ಹೋಗ್ತೀಯ ಅಂತ ನಮ್ಮನೆ ಗಂಡ ಸುಮ್ಮನಿರ್ತೀರಾ? ನಮ್ಮನೆ ಗಂಡಸ್ರಿ ಅವ್ರಿಗೆ ಅವ್ರಿಗೆ ಯಾಕ್ರಿ ಹೇಳ್ತೀರಾ? ಅದು ಚಿಕ್ಕ ಹುಡುಗಿ, ನಿಮ್ ಕತ್ತೆ ವಯಸ್ಸಾದಂಗ ಆಗಿದೆ, ನಿಮ್ಗೆ ಜ್ಞಾನ ಬೇಡವೇನ್ರಿ? ಜ್ಞಾನ ಬೇಡವಾ ನಿಮ್ಗೆ? ಆ ಚಿಕ್ಕ ಹುಡುಗಿ ಕರೀತೀರಿ, ನಿಮ್ಗೆ ಜ್ಞಾನ ಬೇಡ? ನೀವು ಓಪನ್ ಆಗಿ ಕೇಳಿದಿರಲ್ರಿ ಎಲ್ಲ, ಒಳಗಿಂದ ಹೊರಗಿಂದೆಲ್ಲ ಕೇಳಿದಿರಲ್ರಿ ನಿಮ್ಗೆ. ನಿಮ್ ಯೋಗ್ಯತೆಗೆ ಮಣ್ಣಾಕ.
ಹೊಡಿತೀನಿ.
ಸುಮ್ನಿರಪ್ಪ, ಅದ್ರಲ್ಲಿ ಏನು ಎರಡ್ ನಿಮಿಷ ಅಷ್ಟೇ, ನೀನು ಜೈಲು ಹೊಡಿತೀಯ, ಅವರು ಮಣ್ಪಾಲಾಗ್ತಾರ ಅಷ್ಟೇ.
ನಾನು ಮೆಂಟ್ಲಾಗ್ಬಿಟ್ಟಿದ್ದೀನಿ. ರೆಕಾರ್ಡ್ ಕೇಳಿ ಕೇಳಿ ಮೆಂಟ್ಲಾಗ್.
ಸುಮ್ನಿರಪ್ಪ, ಏನಿಲ್ಲ. ಸರಿ, ಇವ್ರದ್ದು ತಗೊಳ್ಳಿ, ನೀಟಾಗಿ ತಗೊಳ್ಳಿ.
ಪ್ರಿನ್ಸಿಪಲ ನೀವು?
ಶ್ರೀನಿಧಿ ಗೋಲ್ಡ್ ಮಾಲೀಕ ಹೆಣ್ಮಗ್ಳು ನಾನೇ ಹೇಳ್ತೀನಿ ಕೇಳಿ.
ಅಲ್ಲ.
ಒಂದ್ ಹೆಣ್ಮಗ್ಳನ್ನ ಶ್ರೀನಿಧಿ ಗೋಲ್ಡ್ ಮಾಲೀಕ ಇವರು Jagannath Shetty ಅಂತ ಹೇಳ್ಬಿಟ್ಟು ಮಂಡ್ಯದ ವಿ ವಿ ರೋಡ್ ಅಲ್ಲಿ ಎಸ್ ಬಿ ಐ ಬ್ಯಾಂಕ್ ಪಕ್ಕ ಇವ್ರದ್ದು ಅಂಗಡಿ ಇರೋಂಥದ್ದು.
ಹಾಂ ಹಾಂ
ಇವ್ರು ಏನ್ ಮಾಡ್ತಾರೆ ಅಂದ್ರೆ ಬಿಜೆಪಿಲಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಿದ್ದಾರೆ.
ಹಾಂ
ಮತ್ತೆ ಇವ್ರ ಮನೆ ಬಂದ್ಬಿಟ್ಟು ಚಾಮುಂಡೇಶ್ವರಿ ನಗರದಲ್ಲಿದೆ.
ಹಾಂ
ಇವ್ರ ಏನ್ ಮಾಡ್ತಾರೆ, ಒಂದ್ ಹೆಣ್ಮಗಳಿಗೆ ಟ್ಯೂಷನ್ ಕೊಡ್ತೀನಿ, ನಾನು ಲೆಕ್ಚರರ್ ಹುಬ್ಳಿಲಿದ್ದೀನಿ ಅಂತ ಸುಳ್ಳು ಹೇಳಿ ಆಕೆಗೆ ಕೆಲಸ ಕೊಡೋಸೋ ಆಮಿಷ ಒಡ್ಡಿ ಅದು ಇದು ಅಂತ ಹೇಳ್ಕೊಂಡು ನೋಡಿ ಇವ್ರ I D card ಇದೆಲ್ಲ ಮಾಡ್ಕೊಂಡು ಆ ಹೆಣ್ಮಕ್ಳಿಗೆ ಆಸೆ ತೋರಿಸ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ.
ಹಾಂ ಹ್ಞೂ
ಆಕೆ ಇಲ್ಲಿ ಬಂದ್ ನೋಡಿ, ಮಂಡ್ಯ ಜಿಲ್ಲೆ ಇಲ್ಲೇ ಇದೆ ನೋಡಿ.
ಹ್ಞೂ
ನಮ್ಮ ಮಂಡ್ಯದ ಏನು ನಮ್ಮ ಮಂಡ್ಯ ಹೆಸರು ಹಾಳು ಮಾಡಕ ಬಂದ್ ಸೇರ್ಕೊಂಡಿದ್ದೀರಾ ನೀವು? ಆ ನಮ್ಮೂರ ಹೆಸರು ಯಾಕ್ರಿ ಹಾಳು ಮಾಡ್ತಿದ್ದೀರಾ ನೀವು? ನಾಚಿಕೆಟ್ಟವ ನೀವು. ನಿಮ್ಮೂರ ಏನ್ ಸಿಗ್ಲಿಲ್ವಾ ನಿಮ್ಗೆ? ನಿಮ್ಮೂರ್ ಹೆಣ್ಮಕ್ಳಿಲ್ವಾ? ನಮ್ಮೂರ್ ಹೆಣ್ಮಕ್ಳೇ ಬೇಕಾ ನಿಮ್ಗೆ?
ಪ್ರಿನ್ಸಿಪಲ ನೀವು? ಯಾಕೆ ಹುಡುಗಿ ಹಿಂಗೆ ಹೇಳಿದ್ದೀರಾ?
ಅದು ಏನ್ ಮಾಡಿರೋದು? ಕರ್ಕೊಂಡ್ ಬಂದ್ಬಿಟ್ಟು ನೋಡಿ, ಅವ್ರಿಗೆ ಓಪನ್ ಓಪನ್ ಎಲ್ಲ ಕೇಳ್ತಾರೆ.
ಪಾಂಡನ ಅಂತ ಕೇಳು ಎತ್ಕೊಳ್ಳಿ, ತಗೊಳ್ಳಿ ಸರ್.
ಮತ್ತೆ ನೋಡಿ ಅದೆಲ್ಲ ತಂದಿಟ್ಟಿರೋದು ಆ ಮನುಷ್ಯ. ಅವ್ರಿರೋ ಸ್ಥಿತಿ ನೋಡಿ, ಬಟ್ಟೆ ನೋಡಿ, ಬಟ್ಟೆ ಬಿಚ್ಚಿ ಅದು ತಗೊಳ್ಳಿ, ಬಟ್ಟೆ ಶರ್ಟ್ ಮತ್ತೆ ಪ್ಯಾಂಟ್ ಬಿಚ್ಚಿರೋದು ನೋಡಿ, ಶರ್ಟ್ ಪ್ಯಾಂಟ್ ನೋಡಿ, ಇವ್ರಿರೋ ಸ್ಥಿತಿ ನೋಡಿ. ಹ ಏನ್ ಅನ್ಕೊಂಡಿದೀರಿ ನೀವು? ಏನ್ ಸರ್ ಇದು? ಹ ನಾನು ಆಗ್ಲಿಂದ ನೋಡ್ತಾ ಇದ್ದೀನಿ.
ಇವೆರಡು ಏನೋ ಇದೆ ಮೇಡಮ್, ಇದೆರಡು ಏನೋ ಇದೆ, ಒನ್ ಟೂ ಅಂತ ಹಾಕೊಂಡಿರೋದು.
ಅದೇನಾದ್ರು ತಗೊಳ್ಳಿ ತಗೊಳ್ಳಿ, ನಾನು ಈಗಲೇ ಫೋನ್ ಮಾಡ್ತೀನಿ ಮೀಡಿಯಾದವ್ರಿಗೆ, ಗೊತ್ತಾಗುತ್ತೆ.